ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಕಂತೀನಿ. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾಷ್ಟಾಕ ಅವಲಕ್ಕಿ ಮಾಡಾಕಂತೀನಿ.
ಅವಲಕ್ಕಿ ಭಾಳ ಆಗೈತಿ ಈಗ.
ಒಟ್ಟ ನಾನು ಮುಂಜಾನೆ ಅವಲಕ್ಕಿ ಮಾಡಂಗಿನ ಇಲ್ಲ. ಯಾಕಂತಂದ್ರ ಮಕ್ಕಳಿಗೆ ಸ್ಕೂಲಿಗೆ ಬಾಕ್ಸ್ ಹಾಕ್ತೀನಲ್ಲ, ಅಲ್ಲಿ ಮಧ್ಯಾಹ್ನ ಟೈಮ್ದಾಗ ಅದು ಆರಿಂದ ತಿನ್ನಕ್ ಆಗಂಗಿಲ್ಲ, ಒಂಥರ ಕೊಟ್ಟದಂಗ ಆಗಿರ್ತೈತಿ. ಸೊ ಹಂಗಾಗಿ ನಾನು ಆಗಿಂದಾಗ ಮಾಡ್ಕೊಂಡು ತಿನ್ನೋದಿದ್ರೆ ಅಷ್ಟ ನಾನು ಅವಲಕ್ಕಿ ಮಾಡಿರ್ತೀನಿ. ಅದು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ರೆ ಮಾತ್ರ ನಾನು ಅವಲಕ್ಕಿ ಮಾಡೋದು. ಇವತ್ತು ಅರವಿಂದ್ ಹಠಕ್ಕ ಬೆಳಗ್ಗೆ ಬೆಳಗ್ಗಿನ ಅವಲಕ್ಕಿ ಮಾಡಕಂತೀನಿ ನೋಡ್ರಿ.
ಅರವಿಂದ್ ಅಲ್ಲಿ ಫ್ರೆಂಡ್ಸ್ ಸ್ಕೂಲ್ನ್ಯಾಗ ಅವಲಕ್ಕಿ ತೊಗೊಂಬರಕತ್ತಾರ, ಹಿಂಗಾಗಿ ಅವನು ನನಗೂ ಅವಲಕ್ಕಿ ಮಾಡಿಕೊಡ್ರಿ ಅನ್ನಕತ್ತಾನ.
ಸ್ಕೂಲ್ನಾಗ ಏನೋ ಹುಡುಗರು ಅವಲಕ್ಕಿ ತಗೊಂಬಂದಾರಂತ. ಸೊ ನಾನು ತಗೊಂಡ್ ಹೋಗವನ, ನೀನು ಒಟ್ಟ ಅವಲಕ್ಕಿನ ಮಾಡಿಕೊಟ್ಟಿಲ್ಲ, ನನಗೆ ಅವಲಕ್ಕಿನ ಬೇಕು ಅಂತ ನಿನ್ನೆ ರಾತ್ರಿಯಿಂದ ಅವ್ರ ಪಪ್ಪನ ಜೋಡಿ ಗಂಟು ಬಿದ್ದಾನ. ಸೊ ಹಂಗಾಗಿ ಅವಲಕ್ಕಿ ಮಾಡೋಣ ಅಂತ ಹೇಳಿ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಮತ್ತು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ ಫ್ರೆಂಡ್ಸ್. ನನಗೂ ಹೇಳ್ಬೇಕಂತಂದ್ರ ಅವಲಕ್ಕಿ ಹೆಚ್ಚು ಪ್ರಮಾಣದಲ್ಲಿ ಮಾಡಾಕ ಅಷ್ಟು ಬರಂಗಿಲ್ಲ, ಟೇಸ್ಟ್ ಆಗಂಗಿಲ್ಲ. ಅಂದ್ರೆ ಮಾಡೋ ಪ್ರೊಸೆಸ್ ಎಲ್ಲ ಹೆಂಗ ಮಾಡ್ತಾರ ಹಂಗಂಗನ ಮಾಡ್ತೀನಿ, ಬಟ್ ಅದು ಏನೋ ಗೊತ್ತಿಲ್ಲ, ಅಷ್ಟು ಟೇಸ್ಟ್ ಆಗಂಗಿಲ್ಲ. ನಮ್ಮ ತಂಗಿ ಮತ್ತು ನಮ್ಮ ಅವ್ವ ಮಸ್ತ್ ಟೇಸ್ಟ್ ಮಾಡ್ತಾರ, ಆದ್ರ ನನಗ ಅವ್ರಂಗ ಟೇಸ್ಟ್ ಮಾಡಕ್ ಬರಂಗಿಲ್ಲ. ಸೊ ಅದು ಯಾಕೋ ಏನೋ ಗೊತ್ತಿಲ್ಲ, ಏನ್ ಮಿಸ್ಟೇಕ್ ಮಾಡ್ತಾರೋ ನನಗೂ ಗೊತ್ತಿಲ್ಲ. ಸೊ ಇವತ್ತು ಅಂದ್ರೆ ನಾಷ್ಟ ಮಾಡಕತ್ತೀನಿ, ಅದು ಅರ್ವಿನ್ಗಷ್ಟ ಮಾಡಕಂತೀನಿ ಫ್ರೆಂಡ್ಸ್. ಅದು ಒಂದ್ ಸ್ವಲ್ಪ ಎಕ್ಸ್ಟ್ರಾ ನಮಗೊಂದು ಒಂದ್ ಎರಡು ತುತ್ತು ಬರುವಂಗ ಅಷ್ಟು ನಮಗ್ ಮಾಡ್ಕೊಂತೀನಿ ಅವಲಕ್ಕಿ. ಆಮೇಲೆ ನಮಗ್ ಮತ್ತ ರೈಸ್ ಮಾಡ್ಕೊಂತೀನಿ ಎಕ್ಸ್ಟ್ರಾ. ನಾವು ಅವ್ರಿಗೆ ಅವಲಕ್ಕಿಗೆ ಮಿಕ್ಸ್ ಮಾಡ್ಕೊಡ್ತೀನಿ, ಮತ್ತೆ ನಾನು ರೈಸ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತೇವಿ. ಈಗ ಅರವಿಂದು ಸ್ನಾನ ಆಗೈತಿ.
ಬಂದೆ ಬಂದೆ.
ಸೊ ಅವನು ಇವಾಗ ವಾಕಿಂಗ್ ಹೋಗಿದ್ದಾನೆ ಫ್ರೆಂಡ್ಸ್. ಅದು ಮುಂಜಾನೆ ಎದ್ದ ಕೂಡಲೇ ನಾನು ಉಳ್ಳಾಗಡ್ಡಿ ಟಮಾಟ ಹೆಚ್ಕೊಳಕಂತೀನಿ. ನನ್ಗೆ ಅವಲಕ್ಕಿ ಮಾಡಕಂತೀರ್ನ ಇಲ್ಲ ಅಂತ ಆಕ್ಚುಲಿ ಸ್ಕೂಲಿಗೆ ತಗೊಂಡೋಗಿಲ್ಲ, ಸರಿ ಅನ್ಸಂಗಿಲ್ಲ. ಸುಡು ಸುಡು ಇದ್ದಾಗ ಅದು ತಿನ್ನಕ್ ಸ್ವಲ್ಪ ಟೇಸ್ಟ್ ಅನಿಸ್ತೈತಿ.
ಹೌದು.
ಬ್ಯಾಡ ಅಂದ್ರು ಕೇಳವಲ್ಲ, ಅವ್ ಬೇಕಾ ಅಂತ. ಅರವಿಂದ್, ಏನ್ ಮಾಡಕಂದೈತಿ? ಅವಲಕ್ಕಿ ಮಾಡಕಂತೀನಿ? ಇಲ್ಲ, ನಾನು ಅನ್ನ ಒಗ್ಗರಣೆ ಮಾಡಕತ್ತೀನಿ. ಕರೆಗೂ
ಮತ್ತ
ಹೋಗ್ ಗಂಜಿ ಕುಡಿ ಹೋಗು. ನೋಡ್ರಿ ಫ್ರೆಂಡ್ಸ್, ಈಗ ಒಗ್ಗರಣೆ ಕೊಟ್ಟೆ. ಇನ್ನು ಇದು ಅವಲಕ್ಕಿ ಒಂದು ತೋಸಿ ಅವಲಕ್ಕಿ ಮಿಕ್ಸ್ ಮಾಡಬೇಕು. ಮತ್ತೀಗ ಚೆನ್ನಾಗಿ ಪಲ್ಯ ಮಾಡಬೇಕು ಫ್ರೆಂಡ್ಸ್, ಚೆನ್ನಾಗಿ ಕಾಳು ಪಲ್ಯ. ಮತ್ತು ಹಸ್ಬೆಂಡ್ ಡ್ಯೂಟಿಗೆ ಹೋಗೋದ್ರೊಳಗೆ ಅವ್ರಿಗೆ ಪಲ್ಯ ರೆಡಿ ಆಗಬೇಕು.
ಚೆನ್ನಾಗಿ ಕಾಳು ತೊಳೆದು ನೀರು ಹಾಕಿ ಇಟ್ಟೆ ನೋಡ್ರಿ. ಕುದಿಯಾಕ ಒಂದು ಇಡಬೇಕು. ಕುದಿಸ್ಕೊಂಡು ಚೆನ್ನಾಗಿ ಕಡೆಗೆ ಒಂದು ಒಗ್ಗರಣೆ ಹಾಕಿಬಿಡ್ತೀನಿ. ಡ್ಯೂಟಿಗೆ ಹೋಗೋದ್ರೊಳಗೆ ಪಲ್ಯನೂ ರೆಡಿ ಆಗಬೇಕು. ಈಗ ನೋಡ್ರಿ, ರೈಸ್ ಮಾಡೋಕೆ ಅಕ್ಕಿನೂ ತೊಳ್ಕೊಂಬಂದೆ, ರೈಸ್ ಇಟ್ಬಿಡ್ತೇನೆ. ಈಗ ಮುಂಜಾನೆ ಅಷ್ಟ ನಾಷ್ಟಕ್ಕ ಅವಲಕ್ಕಿ ತಿನ್ಕೊಂತೀವಿ ನಾವು. ಅರವಿಂದ್ ಅಷ್ಟ ಡಬ್ಬಿ ಹಾಕಿ ಕಳಿಸ್ತೀನಿ. ಅನ್ವಿತಾಗ ಅನ್ನ ಒಗ್ಗರಣೆನ ಕಳಿಸ್ಬೇಕು ಸ್ಕೂಲ್ಗೆ. ಸೊ ಹಾಗಾಗಿ ಈಗ ಅವಲಕ್ಕಿ ಮಾಡಿದ ಕೂಡಲೇ ಇದನ್ನ ರೈಸ್ಗೆ ಇಟ್ಬಿಡ್ತೀನಿ ಕುಕ್ಕರ್. ಈಗ ನೋಡ್ರಿ, ಅವಲಕ್ಕಿ ಚೆನ್ನಾಗಿ ತೊಳ್ಕೊಂಡು ಬಂದೀನಿ. ಒಂದು ಎರಡು ಮೂರು ಸಲ ತೊಳಿಬೇಕು, ಹೊಲಸಿರ್ತೈತಿ. ನೋಡ್ರಿ, ಈ ಕಡೆ ಚಿತ್ರಾನ್ನ ಗೊಜ್ಜು, ಅವಲಕ್ಕಿ ಗೊಜ್ಜುನು ರೆಡಿ ಆಗೈತಿ. ಈ ಗೊಜ್ಜನ್ನ ಈಗ ಅವಲಕ್ಕಿಗೆ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿಬಿಡ್ತೀನಿ. ಒಂದು ಸ್ವಲ್ಪ ಉಪ್ಪನ್ನ ಹಾಕ್ತೀನಿ, ಯಾಕಂದ್ರೆ ಗೊಜ್ಜಿಗೆ ಆಗುವಷ್ಟು ಅಷ್ಟೇ ನಾನು ಉಪ್ಪು ಹಾಕೊಂಡಿರ್ತೀನಿ. ಈಗ ಅವಲಕ್ಕಿಗೆ ಆಗುವಷ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಚೆನ್ನಾಗಿನ ಕಾಳು ನೋಡ್ರಿ ಕುದಿಯಾಕಂತಾವು. ಸಿಟಿ ಹೊಡಿತಿ, ಇನ್ನೊಂದು ಎರಡು ಸಿಟಿ ಹೊಡೆದಿಂದ ಬಂದ್ ಮಾಡ್ತೀನಿ. ಈ ಕಡೆ ಈಗ ಅವಲಕ್ಕಿನೂ ನೋಡ್ರಿ ರೆಡಿ ಆಗೈತಿ. ಈಗ ಅರಿವಿನ ತಿನ್ನಿಸಿ ಇದನ್ನ ಡಬ್ಬಿಗೆ ಹಾಕಿ ಅವನ್ನ ಸ್ಕೂಲಿಗೆ ಕಳ್ಸೋಣ.
ರೆಡಿ ಆತ ಅವಲಕ್ಕಿ? ಇನ್ನು 2 ಮಿನಿಟ್ ಐತಿ, ಬಡ ಬಡ ತಿನ್ಸ. ಆಟೋ ಬರ್ತದ ಗಾಡಿ ಅರವಿನ.
ಇಲ್ಲಿ ಬಾಕ್ಸ್.
ಅದ್ರ ಇಡ್ಬೇಕು ನೋಡಿ, ಇದ್ರಾಗ. ಅದ್ರ ಬಾಕ್ಸ್ ಇಡ್ಬೇಕು ನೋಡು, ಬುಟ್ಟ್ಯಾಗ.
ಹುಡುಕು.
ತಿನ್ಸು ಜಲ್ದಿ.
ಟೈಗರ್, ವಾ, ಮಂಕಿ, ಏನಾರ ನೀವು ಗೊರಿಲ್ಲ, ಬಾರಿ ಬಿಡು.
ಏನಪ್ಪ, ಫೇವ್ರೇಟ್ ಅವಲಕ್ಕಿ ಮಾಡಿಸ್ಕೊಂಡು ಹೆಂಗೈತಿ?
ಹೆಂಗೈತೆ ಅರ್ವಿಂದ್?
ಸೂಪರ್ ಆಗೈತೆ. ಆಯ್ತು, ಟೈಮ್ ಬಡ ಬಡ ನಾಷ್ಟ ಮಾಡು. ಬರೋ ಟೈಮ್ ಐತಿ, ಇನ್ನು 2 ಮಿನಿಟ್ ಬರ್ತೈತೆ ಆಟೋ. ಏನ?
ಇನ್ನೂ ಅಷ್ಟೇ ಆಗ್ಬೇಕು. ನೋಡಲ್ಲ ಹೆಂಗದು ಟಿವಿ ಒಳಗೆ ಇವಾಗ ಹೊಸದ.
ಟಿವಿ ನೋಡ್ತೇನ? ಟಿವಿ ನೋಡಕ್ ಸೈಡ್ ಸೇರ್ಬೇಕು ನಾವು.
ಟಿವಿ ಕಡೆ ಐತಿ ಈಗ ಅವ್ನ್ ಧ್ಯಾನ, ಈ ಕಡೆ ಮಾತಾಡೋದ್ ಕಡೆ ಇಲ್ಲ ಅವಂದ್ ಈಗ.
ಹ್ಮ್ ಹ್ಮ್
ಹಾರ್ಸ್ ಎಲ್ಲ ಅದಾವ ಟಿವ್ಯಾಗ. ಈ ಹಾರ್ಸ್ ತಗೊಂಡು ಮಮ್ಮಿ, ಆ ಹಾರ್ಸ್ ತಗೊಂಡು, ವೈಟ್ ಹಾರ್ಸ್ ತಗೊಂಡು, ಗೋಲ್ಡ್ ಹಾರ್ಸ್ ತಗೊಂಡು.
ಯಾವ್ದು ತೊಳದು? ಯಾವ ತೊಗೊಳೋಣ ಅರ್ವಿನ?
ಹಾರ್ಸ್ ತಗೊಳ್ಳೋದು.
ವೈಟಾ? ವೈಟ್ ತೊಗೊಳೋಣ.
ಹಾರ್ಸ್ ತಗೊಂಡ್ ಏನ್ ಮಾಡವ? ಹೌದು.
ಅಲ್ಲೋ, ಅಂತ ತೊಗೊಂಡ್ ಎಲ್ಲಿ ಕಟ್ಟುನು? ಊರಾಗ?
ಊರಾಗ ಕಟ್ಟಿ ಏನ್ ಮಾಡವ? ಹೌದು.
ಯಾವತ್ತರ ಊರಿಗೆ ಹೋದಾಗ ಅದ್ರ ಕೂಡ ಆಟ ಆಡವ, ಹೌದಲ್ಲ?
ಹೆಂಗ ಹಾಕಲಕ್ಕ ನೋಡು. ಬಾರಿ
ಹಾರ್ಸ್ ಅನ್ನೋದು ಸ್ಪೀಕ್ ಮಾಡಿಬಿಡ್ತಾನ.
ಸ್ಪೀಕ್ ಮಾಡಿದೀನ ನೋಡು, ಟೈಗರ್ ಬಂತು. Oh my God. Oh, tiger.
ಏ ಭಾರಿ ಹೆಚ್ಚಿ ಬಿಡಪ್ಪ.
ಬಡ ಬರ್ತೀನಪ್ಪ. ಅರವಿಂದ್, ಅವಲಕ್ಕಿ ಟಿಫನ್ ಬಾಕ್ಸಿಗೆ ಹಾಕಿನಿ. ಇವತ್ತು ಬಾಕ್ಸ್ ಎಲ್ಲ ಫುಲ್ ಖಾಲಿಯಾಗಿ ಬಂದಿರ್ಬೇಕು. ನೀರಿನ ಬಾಟಲ್ ಖಾಲಿಯಾಗಿರ್ಬೇಕು. ನೀರ್ ಬಾಳ ಕುಡಿಸ್ತೈತಿ ಅವಲಕ್ಕಿಗೆ. ನೀರ್ ಜಾಸ್ತಿ ಕುಡಿಬೇಕು ಅರ್ವಿನ. ಹಾ, ದಿನ ಲಂಚ್ ಡಬ್ಬಿ ಹೆಂಗ್ ನೀನು ಮನಿಗ್ ತಗೊಂಬರ್ತೆ ಹಂಗ ಇವತ್ ತಗೊಂಬಂದಿ ಅಂದ್ರ ನೋಡು, ಫುಲ್ ಖಾಲಿ ಆಗಿರ್ಬೇಕು. ಹಾ, ಫುಲ್ ತಿಂದ್ ಖಾಲಿ ಮಾಡ್ಕೊಂಡ್ ಬರ್ಬೇಕು. ಓಕೆ? ಹ್ಮ್. ನೋಡ್ರಿ, ಈಗ ಅರವಿಂದ್ ರೆಡಿ ಆಗಿದ್ದಾನ, ಆದ್ರ ಆಟೋ ಇನ್ನೂ ಬರವಲ್ದು. ಬಂತು.
ಬಾಯ್.
ನೋಡ್ರಿ, ಈಗ ಚೆನ್ನಾಗಿ ಕಾಳು ಪಲ್ಯನೂ ರೆಡಿ ಆಯ್ತು. ಸೊ ನೋಡ್ತಿರ್ಬೋದು, ಬಿಸಿ ಬಿಸಿ ಉಗ ನೋಡ್ರಿ ಹೆಂಗ್ ಬರಕತೈತಿ. ಉಗುಕ್ ಪಲ್ಯನ ಕಾಣವಲ್ದು. ಪಲ್ಯಕ್ಕ ಇದು ಹುಂಚುಳಿ ಹಾಕ್ಬೇಕು ಅಂತೇಳಿ ಹುಂಚೆಯನ್ನು ನೆನೆಸಿದೆ ಫ್ರೆಂಡ್ಸ್, ಹಸ್ಬೆಂಡ್ಗೆ ಬೇಡ ಅಂತ. ಆ್ಯಕ್ಚುಲಿ ಚೆನ್ನಾಗಿ ಕಾಳು ಪಲ್ಯಕ್ಕ ಹುಂಚೆಹಣ್ಣು ಹಾಕಿದ್ರೂ ಒಂದು ಸ್ವಲ್ಪ ಟೇಸ್ಟ್ ಆಗ್ತೈತಿ ಫ್ರೆಂಡ್ಸ್. ಬಟ್ ಏನು ಮಾಡೋದು, ಬೇಡ ಅಂದರು. ನಿಂಬೆಹಣ್ಣು ಹಾಕ್ಕೊಂಡು ತಿಂದ್ರಾಯ್ತು ಇವತ್ತು. ನಾನು ಮೊದ್ಲಾರ ಹೇಳ್ಬೇಕಿಲ್ಲ, ನಾನು ನೆನ್ಸೋದರ ಬಿಡ್ತಿದ್ದೆ. ಹುಂಚೆಹಣ್ಣು ಯೂಸ್ ಮಾಡ್ರೆ ತಲೆನೋವು ಬರ್ತೈತಿ. ಓಕೆ ಫ್ರೆಂಡ್ಸ್, ಇವಾಗ ರೈಸನ್ನು ಆಯಿತು. ಅನ್ವಿತಾನು ಎದ್ದಿದ್ದಾಳ, ಹಾಸಿಗೆ ಎದ್ದು ಮಡ್ಸಕತ್ತಾಳ. ಅನ್ವಿತಾ, ನೋಡಿ, ನಿಮ್ಮ ಪಪ್ಪ ನಿಂಗೆ ಅವಲಕ್ಕಿ ಖಾಲಿ ಮಾಡಿದಾರ.
ನೀ ಪಲಾವ್ ಮಾಡ್ತೇನೆ ಅಂದಿದ್ದಿಲ್ಲ.
ಮತ್ತೇನ್ ಮಾಡೋದು, ಅರವಿಂದ್ ಸಲುವಾಗಿ ಇವತ್ತು ಅವಲಕ್ಕಿ ಮಾಡ್ಬೇಕಾತು. ನಾ ಬೇರೆ ನ್ಯೂ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡಿದ್ದೆ ಇವತ್ತು, ಏನಾದ್ರು ಸ್ಪೆಷಲ್ ಆಗಿ.
ನಾಳೆ.
ಓಕೆ, ನಾ ಮಾಡ್ತೀನಿ. ದಿನ ಒಂದಕ್ಕೂ ಇವ್ರಿಗೆ ಏನ್ ನಾಷ್ಟ ಮಾಡೋದು ಅದನ್ನ ಯೋಚನೆ ಮಾಡೋದು ನೋಡ್ರಿ, ದಿನ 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 ದಿನ.
ಒಂದು ಸಿಗ್ಲಿ ಮಾಡ್ಲಾ?
ಮೊನ್ನೆ ರೀಸೆಂಟ್ ಆಗಿ ಮಾಡಿದ್ನಲ್ಲ, ಮಾಡೋಣಂತ. ನೋಡ್ರಿ, ಈಗ ಅನ್ವಿತ ಈಗ ಎದ್ದು ಕಸ ಹುಡ್ಗಾಕಂತಾಳ. ಆಕಿನೂ ಈಗ ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾಳ. ಚೆನ್ನಾಗಿ ಕಾಳು ಪಲ್ಯ ಅಂತ ಆಯ್ತು. ಹಸ್ಬೆಂಡ್ಗೆ ರೊಟ್ಟಿ ಅದಾವು, ಸೊ ಅವನ್ನ ತಗೊಂಡು ಹೋಗ್ತಾರ. ಇವತ್ತು ರೊಟ್ಟಿ ಮಾಡ್ಬೇಕು ಅಂತ ಅನ್ಕೊಂಡೆ ಮುಂಜಾನೆ, ರೊಟ್ಟಿ ಅಥವಾ ನೀವು ರೆಸಿಪಿ ಮಾಡ್ಬೇಕು ಅಂತ ಅನ್ಕೊಂಡೆ. ಅರವಿಂದ್ ಭಾಳ ಹಠ ಮಾಡಿದ್ರಿಂದ ಅವಲಕ್ಕಿ ಮಾಡ್ಬೇಕಾಯ್ತು. ಚಲೋ ಆಗೈತಿ ಕರೆಗೂ.
ಹಸ್ಬೆಂಡ್ ಅನ್ ಡ್ಯೂಟಿಗೆ ರೆಡಿ ಆದ್ರ ನೋಡ್ರಿ. ಅನ್ವಿತಾನು ಕಸ ಗುಡ್ಸಿದ್ಲ, ರೆಡಿ ಆದ್ರ.
ಟೈಮ್ ಓಡೇ ಬರ್ತೈತಿ. ಬೆಳಗ್ಗೆ ಬೆಳಗ್ಗೆ ನಿಂದ್ರದೇ ಇಲ್ಲ ಗಪ್.
ನಿಂದಿರ್ತದ ಟೈಮ್ ಗಪ್ ಚುಪ್.
ಈಗ ನಾವು ಟೈಮ್ ಓಡಂದ್ರೆ ಓಡುದಿಲ್ಲ, ಈಗ ಬರ್ರಂತ ಓಡುತ್ತೆ ಟೈಮ್.
ಬೆಳಗ್ಗೆ ಟೈಮ್ನ್ಯಾಗ ಟೈಮ್ ಹೋಗುದು ಗೊತ್ತನ ಆಗಂಗಿಲ್ಲ. ಈ ಟೈಮ್ನಾಗ ನಮ್ಗೆ ಜಾಸ್ತಿ ಟೈಮ್ ಬೇಕಾಗ್ತೈತೆ. ಇದ ಟೈಮ್ನಾಗ ಗಿಮ್ಮಂತ ಹೊಡೆದ ಟೈಮ್.
ಟೈಮ್ ಬೆಳಿಗ್ಗೆ ಬೆಳಿಗ್ಗೆ.
ಮತ್ತ ಹಬ್ಬದ ಟೈಮ್.
ನಮಗ ಹಂಗತ್ತೆ ಅನ್ಸುತ್ತದ, ಅದು ಓಡುವಂಗನ ಓಡ್ತಿರ್ತೈತೆ.
ಅದಕ್ಕೆ ಟೈಮ್ ಸಾಲುವಲ್ಲ ಬೆಳಿಗ್ಗೆ.
ಗಣಪತಿ.
ಗಪ್ ಚುಪ್ ನಿಂದಿರ್ತದ. ನಾ ಡ್ಯೂಟಿಗೆ ಹೋಗ್ಕೇನ್ರಿ, ಹೇಗೆ ಗಡಿಯಾರ ಗಪ್ ನಿಂದ್ರ ಅನ್ನ. ಗಂಜಿ ಕುಡಿ ಆರಟೈತ್ ನೋಡು.
ನಿಂಬೆ ನಿಟ್ಟಿಯ?
ನಿಂಬೆನ್ ಇಟ್ಟಿಲ್ಲ.
ಹಾ, ಮತ್ತೆ?
ಇಡ್ಲಿ?
ಏನ್ ಬಿಡು.
ಬೇಡ.
ತೊಗೊಂತೀನಿ ಒಂದು.
ಇವ್ ನೆಲ್ಲಿಕಾಯಿನ, ಇವ್ ನಿಂಬೆ ನಾವು ಮಾಡಿ ನಾನು ಇವನ್ನ.
ನೆಲ್ಲಿಕಾಯಿ ಅವು ಅರಿವಿನ ನಿನ್ನ ಕೇಳಿದ. ಸುಮ್ಮನೆ ಅವನು.
ಬೆಟ್ಟದ ನೆಲ್ಲಿಕಾಯಿ. ನೆಲ್ಲಿಕಾಯಿ ತಿನ್ನೋದ್ರಿಂದ ಏನ ಪಿತ್ ಕರಗುತ್ತಲ್ಲ?
ಪಿತ್ತ ಮತ್ತು ತಂಪು.
ತಂಪು. ನಂದು ಇನ್ನೊಂದು ಚಾನಲ್ ಒಳಗೆ ನೆಲ್ಲಿಕಾಯಿ ರೆಸಿಪಿನೂ ಮಾಡಿ ತೋರ್ಸೀನಿ ಫ್ರೆಂಡ್ಸ್, ನೆಲ್ಲಿಕಾಯಿ ಚಿತ್ರಾನ್ನ. ಸೊ ನೀವು ರೆಸಿಪಿ ನೋಡಬೇಕು ಅಂತಂದ್ರೆ ನಂದು ಆಲ್ರೌಂಡರ್ ಪಾರ್ವತಿ ಚಾನಲ್ ವಿಸಿಟ್ ಮಾಡಿ ನೋಡ್ಬೋದು. ಸೊ ಅಲ್ಲೂ ನಿಮ್ಮ ಸಪೋರ್ಟ್ ಪ್ರೀತಿ ಇರಲಿ ಅಂತ ಹೇಳಿ ಕೇಳ್ಕೊತೀನಿ.
ಬರ್ಲಾ?
ಓಕೆ, ಬಾಯ್.
ಪಪ್ಪ, ನಾ ಹೊರಗೆ ಬರ್ತೇನೆ.
ಬಾಯ್ ಮಾಡು ಪಪ್ಪಾಗ. ಹೊರಗೆ ಬಂದ್ರ ಥಂಡಿ ಥಂಡಿ ಥಂಡಿ.
ಫೋನ್.
ಫೋನ್ ತಗೋಣ ಅಂತ ಚಾರ್ಜರ್ ತೊಗೊಂಡೋಕ್ಕಿರನ ನೀವು? ಯಾಕೆ ಚಾರ್ಜ್ ಇಲ್ಲ? ಚಾರ್ಜ್ 100% ಆಗೈತೆ ನೋಡಿ. ನಿನ್ನೆ ನೈಟ ಚೆಕ್ ಮಾಡಿ ನಾನು, 100 ಆಗೈತಿ.
ಬಾಯ್ ಪಪ್ಪ.
ಬಾಯ್. ಆಯ್ತು ಪುಟ್ಟ, ರಂಗೋಲಿ ಹಾಕೋದು. ಇವ ಕಾನೂನು ಅವಲ್ಲೇ ನೀ ರಂಗೋಲಿ. ಹಾಂ, ಈಗ ಕಾಣಕತೈತಿ. ಸರಿ, ನೋಡೋಣ. ವಾವ್, ನೋಡ್ರಿ, ಅನ್ವಿತಾ ಹಿಂಗತೆ ಬಿಡಿಸಿದಾಳ ಇವತ್ತು ರಂಗೋಲಿ. ಸೊ ಮಸ್ತ್ ಅಂತೂ ಹಾಕಕ್ಕಂತಾಳ. ಹಂಗೆ ಸ್ವಲ್ಪ ರಂಗೋಲಿ ಪುಡಿಲೆ ಹಿಂಗೆ ಹಾಕೋದನ್ನು ಕಲಿಸ್ಬೇಕು. ಅದೊಂದು ಬಿಡ್ಸಕ್ಕೆ ಕಲ್ತ್ಲು ಅಂತಂದ್ರೆ ರಂಗೋಲಿ ಬಿಡಿಸೋದ್ರೊಳಗೆ ಪರ್ಫೆಕ್ಟಾಗಿ ಕಲ್ತಾಳ ಅಂತ ಹೇಳ್ಬೋದು. ನಿನ್ನೆ ಚಂದಾಗಿದ್ರು, ಅದು ಚಂದಾಗಿತ್ತು ಅನ್ವಿತಾ, ಕ್ಯೂಟಾಗಿ. ಇದನ್ನು ಮಸ್ತ್ ಆಗೈತಿ.
ಅದು ನೀ ವಿಡಿಯೋ ತೋರಿಸಿದಿ?
ಹ್ಞೂ, ತೋರಿಸಿ.
ಅವಾಗ.
ಏನಂತ ಬರೀ ದೀಪದ ರಂಗೋಲಿ ದೀಪದ ರಂಗೋಲಿನ ಬಿಡ್ಸಾಕತ್ ಬಿಟ್ಟಿಯಲ್ಲ, ಬೇರೆ ಬೇರೆ ಮತ್ ಬೇರೆ ಬೇರೆ ಕಲಿ.
ಇಲ್ಲ. ಇಲ್ಲ. ನೀನ್ ಬಿಡ್ಸಿ.
ಮೊನ್ನೆ ಒಂದ್ 2-3 ದಿನ ದೀಪದನ್ನ ಹಾಕಿದ್ದೆಲ್ಲ. ನಡಿ ಸ್ನಾನಕ್ ನಡಿ, ನೀರ್ ಕಾದಾವು, ಟೈಮ್ ಆಗೈತಿ.
ಭಾಳ ದಿವಸ ಆತ.
ಅನ್ವಿತಾ ರಂಗೋಲಿ ಹೆಂಗ್ ಬಿಡ್ಸಾಕತ್ತಾಳ ಅಂತ ಹೇಳ್ರಿ. ಸೊ ಇಂಪ್ರೂವ್ಮೆಂಟ್ ಎಲ್ಲ ಚಲೋ ಆಗೈತಿ, ನಡಿ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ನೆನ್ಸಿಟ್ಟು ಬಂದೆ. ಹಸ್ಬೆಂಡ್ ಒಂದಷ್ಟು ಡ್ರೆಸ್ಗಳೆಲ್ಲ ಹಾಕಿದ್ರು ತೊಳೆಯಕ, ನೆನ್ಸಿಟ್ಟಿನಿ ಸೋಪಿನ ಪುಡಿ ಒಳಗೆ. ಅನ್ವಿತಾನು ಸ್ನಾನಕ್ಕೆ ಹೋಗಿದ್ದಾಳ. ಆಕೆ ಬರೋದ್ರೊಳಗೆ ನಾನು ರೊಟ್ಟಿಗೆ ಜಿಗಿ ಹಾಕ್ಬಿಡ್ತೀನಿ ರೊಟ್ಟಿ ಮಾಡಾಕ. ಆಕಿನ ಕಳಿಸಿ ಬರೋದ್ರೊಳಗೆ ಅದು ಜಿಗಿ ಆರ್ತೈತಿ, ಆಗ ಬಂದ ಕೂಡಲೇ ರೊಟ್ಟಿ ಮಾಡಕ್ ಸರಿ ಹೋಗ್ತೈತಿ. ಅನ್ವಿತಾ ಬಟ್ಟೆಗಳನ್ನ ನೆನೆಸಿಡ್ಬೇಕಾದ್ರ ಒಂದು ಕ್ವಶನ್ ಕೇಳಿದ್ಲು ಫ್ರೆಂಡ್ಸ್, ಏನಂತಂದ್ರ ಪಪ್ಪನ ಬಟ್ಟೆ ಇದ್ದಾಗ ಅಷ್ಟ ನೆನ್ಸಿಡ್ತೀಯ ಮಮ್ಮಿ ಸೋಪಿನ ಪುಡಿ ಒಳಗ, ಮತ್ತ ಎಲ್ಲರದು ನೆನ್ಸಿಡ್ತೀಯ ಅಂತ ಹೇಳ್ಬಿಟ್ಟು. ಮೊದಲೆಲ್ಲ ಡೈಲಿ ವೇರ್ ಮಾಡೋ ಬಟ್ಟೆಗಳನ್ನೆಲ್ಲ ನಾನು ಡೈಲಿ ಬಟ್ಟೆಗಳನ್ನ ನೆನ್ಸಿಡ್ತಿದ್ದೆ. ಎಲ್ಲಿ ಅಂತಂದ್ರೆ ಗದಗಲ್ಲಿ ಇರ್ಬೇಕಾದ್ರ ಮತ್ತ ಊರಲ್ಲೆಲ್ಲ ಅಲ್ಲಿ ಬಟ್ಟೆಗಳನ್ನ ನೆನ್ಸಿನ ತೊಳಿಬೇಕು, ಇಲ್ಲ ಅಂತಂದ್ರ ಒಟ್ಟ ಸ್ವಚ್ಛನ ಆಗಂಗಿಲ್ಲ. ನೆನ್ಸಿಟ್ಟು ತೊಳೆದ್ರನ ಒಂಥರ ಕ್ಲೀನ್ ಆಗದೆ ಇರೋ ತರನ ಕಾಣಿಸ್ತಿರ್ತಾವು. ಇಲ್ಲೇನೋ ಬಟ್ಟೆ ತೊಳೆದಿರ್ತೀವಲ್ಲ, ಏನೋ ಇನ್ನೂ ಒಂದ್ ಫ್ರೆಶ್ ಆಗಿದಾವ ಅನ್ನೋ ತರ ಫೀಲ್ ಆಗ್ತೈತಿ ನನಗ ಬಟ್ಟೆ ತೊಳೆದಾಗ ಇಲ್ಲಿ. ಯಾಕಂದ್ರೆ ಇಲ್ಲಿ ಸಿಹಿ ನೀರು ಮತ್ತು ನಮ್ಮೂರ್ ಕಡೆ ಮತ್ತ ಅಲ್ಲೆಲ್ಲ ಸೌಳ್ ನೀರು ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಫ್ಲೋರೈಡ್. ಹಿಂಗ ಕೊಡದಾಗ ಹಿಂಗ ಬಕೆಟ್ ಒಳಗ ನೀರ್ ತುಂಬಿಟ್ಟಿದ್ವಿ ಅಂತಂದ್ರ ಹಿಂಗ್ ಫ್ಲೋರೈಡ್ ಎಲ್ಲ ಹಿಂಗ ಅಂಟ್ಕೊಂಡಂಗ ಆಗಿರ್ತೈತಿ ಬಕೆಟ್ಗಳಿಗೆ, ಕೊಡಗಳಿಗೆ. ಸೊ ಅದ್ರಾಗನ ಗೊತ್ತಾಗ್ತೈತಿ ಎಷ್ಟು ನೀರು ಫ್ಲೋರೈಡ್ ಅದಾವು ಅಂತೇಳಿ. ಇಲ್ಲಿ ಒಂದೇ ಒಂದ್ ಚೂರ್ ಕೊಡದಾಗ್ಲಿ, ಬಕೆಟ್ನ್ಯಾಗಾಗ್ಲಿ, ಚರ್ಗ್ಯಾಗಾಗ್ಲಿ ಫ್ಲೋರೈಡ್ದು ಒಂದ್ ಸ್ವಲ್ಪನೂ ಕಲೆ ಇರಂಗಿಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಇಲ್ಲಿ ನೀರು ಮಸ್ತ್ ಸೂಪರ್ ಅದಾವ ಅಂತ ಹೇಳ್ಬೋದು. ನನಗ್ ಪರ್ಸನಲಿ ಬೆಳಗಾವಿ ನೀರ್ ಇಷ್ಟ ಆಯ್ತು. ಬಟ್ಟೆ ಅಂತೂ ಮಾತ್ರ ಸಖತ್ ಕ್ಲೀನ್ ಆಗ್ತಾವ. ನನಗಂತೂ ಒಂದ್ ರೀತಿ ಹ್ಯಾಪಿ ಫೀಲ್ ಆಯ್ತು ಅಂತಾನೆ ಹೇಳ್ಬೋದು ಇಲ್ಲಿ ಫಸ್ಟ್ ಬೆಳಗಾವಿಗೆ ಬಂದಾಗ. ಸೊ ನೀರ್ ಅಂಕರ ಹಂಗ ಬಹಳ ಇಷ್ಟ ಆಯ್ತು. ಮತ್ತೆ ಇಲ್ಲಿ ನೇಚರು, ವಾತಾವರಣ ಅಂಕರ ನನಗ್ ಪರ್ಸನಲಿ ಬಹಳ ಲೈಕ್ ಆಯ್ತು. ನೋಡ್ರಿ, ಈಗ ರೊಟ್ಟಿ ಮಾಡಕ್ಕೂ ಜಿಗ್ಗಿ ಹಾಕೀನಿ. ಇಷ್ಟ ಅವಲಕ್ಕಿ ಉಳ್ದೈತಿ, ಇದ್ರಾಗ ನೀಟಾಗಿ ಹಾಕ್ತೀನಿ ಅವಲಕ್ಕಿ.
ಹ್ಮ್ ಹ್ಮ್.
ಸಾಕು. ನೋಡ್ರಿ, ಅನ್ವಿತ ಸ್ನಾನ ಮಾಡ್ಕೊಂಬಂದು ಈಗ ಗಂಜಿ ಕುಡಿದ್ಲು. ಈಗ ಅವಲಕ್ಕಿ ತಿಂತಾಳೆ. ಇಷ್ಟ ಸಾಕು ಸಾಕು ಅನ್ನಕತ್ತಾಳೆ. ಆ್ಯಕ್ಚುಲಿ ಟೈಮ್ ಒಂದು ಆಗೈತಿ, ಟೈಮ್ ನೋಡೇ ಇಲ್ಲ ನಾವು. ಈಕಿ ಅಂಕರ್ ಗಮನ ಸ್ಲೋ ಅದಾವ ಫ್ರೆಂಡ್ಸ್. ಪುಷ್ ಮಾಡ್ತಾನೆ ಇರಬೇಕು, ರೆಡಿ ಆಗು ರೆಡಿ ಆಗು, ಜಲ್ದಿ ಟೈಮ್ ಆಯ್ತು ಟೈಮ್ ಆಯ್ತು ಅಂತ ಹೇಳ್ತಾನೆ ಇರ್ಬೇಕು. ಅಂದ್ರೆ ಕರೆಕ್ಟ್ ಟೈಮಿಗೆ ರೆಡಿ ಆಕ್ಕಳ. ಇಷ್ಟದು ಬಡ್ಕೊಂಡಾಗ ಅವಲಕ್ಕಿ ಇಷ್ಟ ಆಯ್ತು ನೋಡ್ರಿ ಫ್ರೆಂಡ್ಸ್. ಆಕಿ ಡಬ್ಬಿಗೆ ಈಗ ಚಿತ್ರಾನ್ನ ಮಿಕ್ಸ್ ಮಾಡಿ ಹಾಕಬೇಕು. ನೀರಿನ ಬಾಟ್ಲಿ ತುಂಬ್ತೀನಿ ನಾನು. ನೋಡ್ರಿ, ಒಗ್ಗರಣೆ ಅನ್ನ ರೆಡಿ ಆಯ್ತು. ಅನ್ವಿತಾಗ ಡಬ್ಬಿಗೆ ಹಾಕಿದೆ. ಆಕಿನೂ ಅಲ್ಲಿ ಹೊರಗೆ ಈಗ ಶೂ ಹಾಕೊಳಕಂತಾಳ.
ಬಾ ಜಲ್ದಿ. ಓಕೆ ಫ್ರೆಂಡ್ಸ್, ಈಗ ಅನ್ವಿತಾನ ಸ್ಕೂಲ್ಗೆ ಹೋಗಿ ಬಿಟ್ಟು ಬರ್ತೇನೆ. ಸ್ಕೂಲ್ಗಂದ್ರೆ ಸ್ಕೂಲಿಗಲ್ಲ, ಬಸ್ ಬರ್ತೈತಿ. ಸೊ ಬಸ್ಸಿಗೆ ಹೋಗಿ ಬಿಟ್ಟು ಬರ್ತೇನೆ. ಬ್ಯಾಗು, ಲಂಚ್ ಬ್ಯಾಗು ಎಲ್ಲ ತೊಗೊಂಡು ಹೋದ್ಲು. ಡೋರ್ ಕ್ಲೋಸ್ ಮಾಡಿ ಬಿಟ್ಟು ಬಂದು ಆಮ್ಯಾಗ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಹಾಂ, ಬಂದೆ. ಓಕೆ ಫ್ರೆಂಡ್ಸ್, ಈಗ ಅನ್ವಿತಾನ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದೆ, ಬಸ್ ಹತ್ತಿಸಿ. ಸೊ ಈಗ ನೋಡ್ರಿ, ಆಪಲ್ ತಿನ್ನಕಂತೀನಿ. ಆಪಲ್ ತಿಂದು ಗಂಜಿ ಕುಡ್ತೀನಿ. ಗಂಜಿ ಕುಡ್ದು ನೆಕ್ಸ್ಟ್ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ ಆಮ್ಯಾಗ ನಾಷ್ಟ ಮಾಡ್ತೀನಿ. ಮತ್ತು ಗಂಜಿ ಕುಡ್ದಿರ್ತೀನಲ್ಲ, ಸೊ ಒಂದು 11 ಗಂಟೆ, 11:30 ಮಟ್ಟ ಇರ್ಬೋದು ಗಂಜಿ ಮ್ಯಾಗನ. ಅನ್ವಿತಾ ನೋಡ್ರಿ, ತಿಂದು ಹೋಗಂತಂದ್ರೆ ಇಷ್ಟು ಉಳಿಸಿ ಹೋಗಿದ್ದಾಳ. ಸೊ ನಾನು ಇಷ್ಟು ಅವಲಕ್ಕಿ ತಿಂದು ಮತ್ತು ಅನ್ನ ಒಗ್ಗರಣೆ ಕಲ್ಸ್ಕೊಂಡು ತಿಂದು. ಫ್ರೆಂಡ್ಸ್, ಈಗ ನೋಡ್ರಿ, ಗಂಜಿ ಕುಡಿಯಾಕಂತೀನಿ. ಗಂಜಿ ಕುಡ್ಕೊಂತನ ಒಂದು ಸ್ವಲ್ಪ ಯೂಟ್ಯೂಬ್ ವರ್ಕ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಮಾಡ್ಕೊಳಕಂತೀನಿ. ಸ್ವಲ್ಪ ಹೊತ್ತು ಕುಂತು ರಿಲ್ಯಾಕ್ಸ್ ಮಾಡ್ದಂಗೂ ಆಗ್ತೈತಿ, ಗಂಜಿ ಕುಡ್ದಂಗೂ ಆಗ್ತೈತಿ. ಇತ್ತಾಗ ನಂದು ಒಂದು ಸ್ವಲ್ಪ ಸಣ್ಣ ಪುಟ್ಟ ಯೂಟ್ಯೂಬ್ ವರ್ಕು, ಆನ್ಲೈನಲ್ಲಿ ಏನಾದರೂ ವರ್ಕ್ ಇರ್ತಾವಲ್ಲ, ಸೊ ಅವನ್ನ ಮಾಡ್ಕೊಂಡ್ರಾಯ್ತು ಅಂಥೇಳಿ ಮಾಡಕ್ಕಂತೀನಿ. ಆ ನಂತರ ರೊಟ್ಟಿ ಮಾಡಬೇಕು. ಓಕೆ ಫ್ರೆಂಡ್ಸ್, ನೋಡ್ರಿ, ಈಗ ರೊಟ್ಟಿ ಮಾಡೋದಾಯಿತು. ಸೊ ನೋಡ್ತಾ ಇರ್ಬೋದು. ಮತ್ತು ರೊಟ್ಟಿ ಮಾಡಿ ಕೌಂಟರ್ ಟಾಪ್ನು ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಒರೆಸ್ಕೊಂಡೆ. ಸೊ ನೋಡ್ತಿರ್ಬೋದು, ಬಾಂಡೆಗಳು ಇದ್ವು, ಅವನ್ನೆಲ್ಲ ತೊಳೆದು ಹಾಕಿದೆ ನೋಡ್ರಿ. ಕಿಚನ್ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು ಇನ್ನು. ಸೊ ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣ ಅಂತ. ನೋಡ್ರಿ, ಈಗ ಊಟ ಮಾಡಕ್ಕಂತೀನಿ. ರೊಟ್ಟಿ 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 ಜೋಡಿ ಇವತ್ತು ಸ್ಪೆಷಲ್ ಏನು ಹಾಕೊಳಕತ್ತೀನಿ ಅಂದ್ರೆ ಫ್ರೆಂಡ್ಸ್, ಅನ್ನ ಮತ್ತು ಅಚ್ಚ ಖಾರದ ಪುಡಿ, ತುಪ್ಪ ಹಾಕ್ಕೊಂಡು ಒಂದು ರೀತಿ ಬಾನದ ರೀತಿ ತಿನ್ನೋಣ ಅಂಥೇಳಿ. ಸೊ ಹಳ್ಳಿ ಕಡೆ ಎಲ್ಲ ಹಿಂಗೆ ಬಾನ ಅಂಥೇಳಿ ಮಾಡ್ತಾರೆ. ಅದ್ರ ಜೋಡಿ ಹಿಂಗೆ ಚಟ್ನಿ ಪುಡಿ ಹಾಕ್ಕೊಂಡು, ತುಪ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಿರ್ತಾರೆ, ಮಸ್ತ್ ಇರ್ತೈತಿ. ನೋಡ್ರಿ, ಈಗ ಅನ್ನ ಹಾಕ್ಕೊಂಡೀನಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ. ಈಗ ತುಪ್ಪ ಹಾಕ್ಕೊಂತೀನಿ. ನೋಡ್ರಿ, ತುಪ್ಪ ಹೆಂಗೆ ಹಾಕ್ಕೊಂಡಾರ ನೋಡ್ರಿ, ಎತ್ತ ಬೇಕತ್ತ ಹಾಕೊಂಡ್ಬಿಟ್ರ. ತುಪ್ಪ ಏನು ಕಾಸಂಗಿಲ್ಲ ಫ್ರೆಂಡ್ಸ್, ನಾ ಹಿಂಗೆ ಹಾಕ್ಕೊಂತೀನಿ. ತುಪ್ಪದ ಬದಲಾಗಿ ಎಣ್ಣೆನೂ ಹಾಕ್ಕೋಬೋದು, ಆದ್ರೆ ಎಣ್ಣೆ ತಿಂದ್ರೆ ಕಾಲು ನೋವು ಬರ್ತವು, ಮೊಣ್ಕಾಲು ನೋವು. ಹಾಗಾಗಿ ತುಪ್ಪ ಹಾಕೊಳಕತ್ತೀನಿ. ಇದು ಚಂದಾಗಿ ಮಿಕ್ಸ್ ಮಾಡ್ಕೊನು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ರೆಡಿ ಆಯಿತು, ನೋಡ್ತಿರ್ಬೋದು. ಸೇಮ್ ಬಾನದ ಗತೆನ ಕಾಣಕಂತೈತಿ, ಆದ್ರೆ ಬಾನ ಹುಳಿ ಇರ್ತೈತಿ ಫ್ರೆಂಡ್ಸ್, ಇದು ಹುಳಿ ಇರಂಗಿಲ್ಲ ಅಷ್ಟ. ಎರಡಕ್ಕೂ ಡಿಫ್ರೆನ್ಸ್. ಮಸ್ತಾಗೈತಿ. ಇದು ಯಾಕೋ ಗೊತ್ತಿಲ್ಲ, ಬಾನ ಮತ್ತು ಹಿಂಗೆ ಅನ್ನ ಜೊತೆ ಖಾರ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ತಿನ್ಬೇಕಂತ ಅನಿಸ್ತು ನೋಡ್ರಿ. ಮತ್ತು ಮುಂಜಾನೆ ಮಾಡಿರುವಂತಹ ಅವಲಕ್ಕಿಗೆ ಮಾಡಿದ್ನಲ್ಲ ಗೊಜ್ಜು, ಗೊಜ್ಜು ಹಾಕ್ಕೊಂಡೀನಿ. ಮತ್ತು ಚೆನ್ನಾಗಿ ಕಾಳು ಪಲ್ಯ ಹಾಕ್ಕೊಂಡೀನಿ.
ಒಂದೊಂದು ಟೈಮ್ ನನಗೆ ಹಿಂಗೆ ಪಲ್ಯ ಏನು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ ಅಂತಂದ್ರೆ, ಬೇರೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ, ಸೊ ಒಂದೊಂದು ಟೈಮು ಯಾವಾಗಾರ ಹಿಂಗೆ ಅನ್ನದ ಜೋಡಿ ಚಟ್ನಿ ಪುಡಿ ತುಪ್ಪ ಕಲಿಸ್ಕೊಂಡು ತಿಂತೇನೆ ನೋಡ್ರಿ, ಮಸ್ತಾಗಿರ್ತೈತಿ. ಸೊ ನೀವು ಒಂದ್ಸಲ ಟ್ರೈ ಮಾಡಿರಿ. ಪಲ್ಯ ತಿಂದು ತಿಂದು ಬೇಜಾರಾಗಿದ್ರ ಹಿಂಗೆ ನೀವು ಒಂದ್ಸಲ ಹೊಸ ರುಚಿನ ಟ್ರೈ ಮಾಡಿ ಹೇಳ್ರಿ. ಹಿಂಗೆಲ್ಲ ಯಾರೆಲ್ಲ ತಿಂತೀರಂತ ಕಮೆಂಟ್ ಮಾಡಿ ಕೂಡ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್, ಅರವಿಂದ್ ಸ್ಕೂಲಿಂದ ಬಂದಿದ್ದಾನ. ಬಂದ ಕೂಡಲೇ ಡಬ್ಬಿ ಕೊಟ್ಟು ಕುಂದ್ರಸೇನಿ. ಅವಾಗ ಕೇಳಿದ್ ಮಾಡಿ ಕೊಟ್ಟು ಕಳ್ಸಿದ್ರು ಡಬ್ಬಿ ಎಲ್ಲ ಫುಲ್ ಕಂಪ್ಲೀಟಾಗಿ ತಿಂದು ಬಂದೇ ಇಲ್ಲ ಫ್ರೆಂಡ್ಸ್. ಅರ್ಧ ಬಾಕ್ಸ್ನು ತಿಂದು ಬಂದಿಲ್ಲ, ಏನೋ ಒಂದು 1/4% ಅಷ್ಟು ತಿಂದು ಬಂದ ನೋಡ್ರಿ.
ಅರ್ಧ ಬಾಕ್ಸ್ ತಿನ್ನ ನಡಿ.
ಎಲ್ಲಿ ತಿಂದಿಯಪ್ಪ ಅರ್ಧ ಬಾಕ್ಸ್? ಹಂಗಾರೆ ನೀ ಕೇಳಿದ್ದವರ ನಾ ಯಾಕೆ ಮಾಡ್ಕೊಡ್ಬೇಕು? ಹಂಗಾದ್ರೆ ನೀ ಹಿಂಗತ್ತೆ ಹೊಳ ತರೋದಾದ್ರ ನೀ ಕೇಳಿದ್ ಮಾಡ್ಕೊಡೋದನ ಇಲ್ಲ ನಾನು. ಇವತ್ತು ನೀನು ಕೇಳಿದ್ದನ್ನ ಮಾಡ್ಕೊಟ್ಟು ಕಳ್ಸಿನಿಲ್ಲ, ಮತ್ತು ಇವತ್ತರ ಬಾಕ್ಸ್ ಖಾಲಿ ಮಾಡ್ಕೊಂಡ್ ಬರ್ಬೇಕಿತ್ತಿಲ್ಲ ನೀನು. ಹಂಗಾರೆ ಯಾಕೆ ಮಾಡ್ಕೊಡ್ಬೇಕು ನೋಡ್ರಿ. ಅದ್ರಾಗ ಉಣ್ಣಂತ ಕೊಟ್ರೆ ಆಟ ಮಾಡಕತ್ತಾನ.
ಅರವಿಂದ್, ಎದಕ್ಕೆ ಕೊಟ್ಟಿನ ಈಗ? ಅದು ಆಟ ಆಡಕ? ಅದು ಆಟ ಆಡೋ ವಸ್ತು ಅದು? ಹ್ಞೂ ಹ್ಞೂ ಅಂತಿ ಮತ್ತೆ ನೀ ಕೇಳಿ ಮಾಡ್ಕೊಡ್ದಾನಿಲ್ಲ ಹಂಗಾದ್ರೆ ಇನ್ನು ಯಾಕೆ ಮಾಡ್ಕೊಡ್ಬೇಕು ಹಂಗಾದ್ರೆ? ಉಣ್ಣು ಸುಮ್ಮನೆ. ಎಲ್ಲದ್ರಾಗೂ ಆಟ ನನ್ನ ಅರ್ವಿನ. ಹಾಂ, ಎಲ್ಲದ್ರಾಗೂ ಆಟ, ಒಟ್ಟ ಪ್ರತಿಯೊಂದ್ರಾಗ ಆಟ. ಉಣ್ಣು ಟೈಮ್ನಾಗ ಸುಮ್ಮನೆ ಉಣ್ಬೇಕು ಕುಂತು ನೋಡು ಎದ್ದಿ.
ಈಗ ನೋಡ್ರಿ ಅನ್ವಿತನ ಬಂದ್ಲು ಸ್ಕೂಲಿಂದ. ಸೊ ಆಕಿನೂ ಈಗ ಉಣ್ಣಾಕತ್ತಾಳ, ರೊಟ್ಟಿ ಪಲ್ಯ ತಿಂದ್ಲು. ಸ್ಕೂಲಿಂದ ಬಂದಿಂದ ಹುಡುಗರ್ಗೆ ರೊಟ್ಟಿ ಪಲ್ಯನ ತಿನ್ನಾಕ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಸ್ಕೂಲಿಗೆ ಅನ್ನ ಕೊಟ್ಟು ಕಳ್ಸಿರ್ತೀನಲ್ಲ ಒಂದೊಂದು ದಿನ, ಸೊ ಅವತ್ತು ಮಾತ್ರ ಸ್ಕೂಲಿಂದ ಬಂದಿಂದ ರೊಟ್ಟಿನ. ನಾ ಸ್ಕೂಲಿಗೆ ರೊಟ್ಟಿ ತಗೊಂಡೋಗಿದ್ದೀನಿ ಅಂಕರ ಬಂದಿಂದ ಏನು ಅನ್ನ ತಿನ್ನಕ ಪರ್ಮಿಷನ್ ಕೊಡ್ತೀನಿ. ಇವ್ ನೋಡ್ಕೋತ ಉಣ್ಣಾಕತ್ತಾರ ನೋಡ್ರಿ. ಬಡ ಬಡ ಉಣ್ರಿ, ಒಂದು ತಾಸು ತನ ಉಣ್ಬೇಡ್ರಿ, ಟೈಮ್ ಆಗುತ್ತ ಟ್ಯೂಷನ್ಗೆ. ಓಕೆ ಫ್ರೆಂಡ್ಸ್, ಈಗ ಜಸ್ಟ್ ಮಕ್ಕಳನ್ನ ಟ್ಯೂಷನ್ಗೆ ಕಳಿಸ್ಬಿಟ್ಟು ಬಂದು ಈಗ ಕುಂತೆ ನೋಡ್ರಿ. ನಿಮ್ಮ ಜೊತೆಲ್ಲ ಒಂದು ಸ್ವಲ್ಪ ಹೊತ್ತು ಮಾತಾಡೋಣ ಅಂತೇಳಿ. ಏನಂತಂದ್ರೆ ನಿನ್ನೆ ಬ್ಲಾಗ್ನ ನೋಡಿರೋರ್ಗೆ ಆಲ್ಮೋಸ್ಟ್ ಗೊತ್ತಿರ್ತೈತಿ, ಮೊಣಕಾಲು ನೋವು ಅಂತಂದು ಹೇಳಿದ್ದೆ. ಸೊ ಅದು ಸ್ವಲ್ಪ ಇವತ್ತು ಪರವಾಗಿಲ್ಲ ಫ್ರೆಂಡ್ಸ್, ಆರಾಮ ಅನ್ಸೈತಿ, ಒಂದು ರೀತಿ ಸಮಾಧಾನ ಆಯಿತು. ಹೆದರ್ಕೊಂಡ್ಬಿಟ್ಟಿದ್ದೆ ಆ್ಯಕ್ಚುಲಿ ನಾನು ನಿನ್ನೆ ಹೇಳ್ದಂಗನ. ಸೊ ಹೆಂಗಿದ್ರು ನೀವು ವ್ಯೂವರ್ಸ್ ಎಲ್ಲ ಕೇಳ್ತೀರಿ, ನೀವು ನನ್ನ ಮೇಲೆ ಪ್ರೀತಿ ಕನ್ಸರ್ನ್ ಇರೋರು, ಇವಾಗ ಹೆಂಗಿದೆ ಅಕ್ಕ ಕಾಲು ಅಂತೇಳ್ಬಿಟ್ಟು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಹೇಳ್ಬಿಡೋಣ ಅಂತೇಳಿ ಸೊ ಹೇಳಾಕತ್ತೆ ನೋಡ್ರಿ. ಮೊನ್ನೆ ಮಧ್ಯಾಹ್ನ ಮೇಲೆ ಅದು ನೋವು ಜಾಸ್ತಿ ಇತ್ತು. ಸೊ ನಿನ್ನೆನೂ ಸೇಮ್ ಹಂಗೆ ಇತ್ತು. ಓಡಾಡ್ಬೇಕಾದ್ರೆ, ಕುಂದ್ರುವಾಗ, ಏಳುವಾಗ, ಮೆಟ್ಲು ಹತ್ತುವಾಗ ಒಟ್ಟಿನ ನೋವು ಆಗ್ತಿತ್ತು. ಸೊ ಇವತ್ತು ಬೆಳಗ್ಗೆ ಎದ್ದು ಕೂಡಲೇ ಅಬ್ಸರ್ವ್ ಮಾಡಿದೆ, ನೋವು ಏನೂ ಇರಲಿಲ್ಲ. ಆದ್ರೆ ಮೆಟ್ಲು ಹತ್ತುವಾಗ ಒಂದು ಸ್ವಲ್ಪ ನೋವು ಆಗ್ತೈತಿ. ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ಆರಾಮಾಗಿಲ್ಲ ಕಾಲು. ಅಂದ್ರೆ ನಾರ್ಮಲ್ ಆ ಥರ ಪೇನ್ ಆಗೋಕ್ಕಿಂತ ಮೊದಲು ಕಾಲು ಹೆಂಗಿತ್ತು ನಾರ್ಮಲಾಗಿ, ಸೊ ಆ ಥರ ಇಲ್ಲ. ಒಂಚೂರು ಅವಾಗ ಅವಾಗ ಸ್ವಲ್ಪ ಅಳಕದಂಗೆ ಆಗ್ತೈತಿ. ಅದು ಮೆಟ್ಲು ಹತ್ತವಾಗ ಮಾತ್ರ. ಹಿಂಗೆ ಅಡ್ಡಾಡುವಾಗ, ಹಿಂಗೆ ಏಳುವಾಗ, ಕುಂದ್ರುವಾಗ ಏನು ನೋವು ಏನಿಲ್ಲ. ಸೊ ಅದು ನನಗೆ ಒಂದು ರೀತಿ ಸಮಾಧಾನ ಆಯಿತು ಇವತ್ತು. ಮತ್ತು ಇನ್ನೊಂದು 2-3 ದಿನ ಅಥವಾ ಒಂದು ವಾರ ಹಿಂಗೆ ನಾನು ಕಾಲಿಗೆ ಆಯಿಲ್ ಮಸಾಜ್ ಮಾಡ್ಕೊಂಡ್ರೆ ಸರಿ ಹೋಗ್ತೈತಿ, ಎಳ್ಳೆಣ್ಣೆ ಮತ್ತು ಸಾಸಿವೆ ಎಣ್ಣೆ. ಸೊ ಈಗ ಕಾಲಂತೂ ಆರಾಮಾಯ್ತು ನೋಡ್ರಿ. ಮಕ್ಕಳನ್ನ ಟ್ಯೂಷನ್ಗೆ, ಸ್ಕೂಲಿಗೆ ನಾನು ಹೋಗಿ ಕಳಿಸಿ ಬಂದೀನಿ. ಸೊ ನಿನ್ನೆ ನಾನು ಹೋಗಿ ಕಳಿಸಿ ಬಂದಿದ್ದೆ. ಇವತ್ತು ಆರಾಮಾಗಿ ಹೋಗಿ ಕಳಿಸಿ ಬಂದೆ. ಆ ಥರ ಏನು ನೋವೇನು ಕಾಣಿಸ್ಕೊಳ್ಳಿಲ್ಲ. ಸೊ ನಿಮಗೂ ಹೇಳೋಣ, ಅಕ್ಕ ನಿನ್ನೆ ಕಾಲು ನೋವು ಅಂತಿದ್ರು, ಇವತ್ತು ಹೆಂಗೈತೆ ಏನೋ ಅಂಥೇಳಿ. ಸೊ ನೀವು ಕೇಳ್ತೀರ ಅಂತ ಹೇಳ್ಬಿಟ್ಟು ಹೇಳೋಣ ಅಂತೇಳಿ ಹೇಳಕ್ಕಂತ ನೋಡ್ರಿ. ಏನ್ ತೊಗೊಂಬಂದಿರಿ?
ಬಾರಿನ.
ಬಾರಿ ಅನ್ನ.
ನೀವು ಕಾಶಿ ಬರಿ ಅನ್ನತ್ತಾರ.
ಕಾಶಿ ಬಾರಿ ನೋಡ್ರಿ ಹಸ್ಬೆಂಡ್.
ನಮ್ಮ ಕಡೆ.
ಕಾಶಿ ಬಾರಿ ಅಂತ ತಗೊಂಡ್ಬಂದಾರ.
ಚಟ್ಕೊಂಡು ಆಯವ.
ನೋಡ್ರಿ, ಅನ್ವಿತಾಗ ಈಗ ಶೆಡು ಬಂದೈತಿ. ಎಲ್ಲಿ ದಕ್ಕಿಸ್ಕೊಂಡು ಹಸಿಗೆ ಹೊಚ್ಕೊಂಡ್ ಅಳಾಕತ್ತಾಳ. ಬರ್ರಿ ಫ್ರೆಂಡ್ಸ್, ಬಾರಿ ಅಂತ ತಿನ್ನೋಣ. ಅನ್ವಿತಾ, ಎಲ್ಲ ಖಾಲಿ ಮಾಡ್ತೀವಿ ನೋಡ್ ನಾವ.
ತಿನ್ಕೋರ್ ನೀವ.
ನಾ ಏನ್ ಮಾಡಿ ನೀವು ನಿಮ್ ಪಪ್ಪ ಮಾಡ್ಯಾನ. ಅನ್ವಿತ್ ಈಗ ಯಾಕೆ ಅಳಕಂತಾಳ ಅಂದ್ರ ಫ್ರೆಂಡ್ಸ, ಅವ್ರ ಪಪ್ಪ ಈಗ ನಾನು ಇವ್ರನ್ನ ಹೋಗಿ ಕರ್ಕೊಂಬಂದ್ರು. ಕರ್ಕೊಂಡ್ ಬರುವಾಗ ಏನೋ ರಸಗುಲ್ಲ ಕೊಡ್ಸಿದ್ರಂತ. ಪಪ್ಪ ಇಡಿ ಅಂತೇಳಿ ಬಾಯಿಗೆ ಇಡಕ್ ಹೋಗ್ಯ, ಒಲ್ಲೆ ಅಂದಾರ ಅವರು. ಆಕೆ ಕೇಳಿಸಿಲ್ಲ, ಅದು ಮಾತಾಡಕ್ ಹೋಗ್ಯ. ಅಲ್ಲಿ ರೋಡ್ ಮೇಲೆ ಸಿಟ್ಟು ಮಾಡಿದ್ರು ಅಂತ. ಹಂಗಾಗಿ ಇಲ್ಲಿ ಮನೆಗೆ ಬಂದು ಅಳಾಕತ್ತಾಳ ನೋಡ್ರಿ.
ಎಲ್ಲ.
ಅರ್ವಿನ್ ನೋಡ್ರಿ, ನೆಲ್ಲಿಕಾಯಿ ಹೆಚ್ಚೇನ. ಹೆಚ್ಚಿದಕ್ಕೆ ಮಮ್ಮಿ ಖಾರ ಉಪ್ಪು ಹಾಕಿ ಕೊಡ ಅಂದ. ತನಗೆ ಎಷ್ಟು ಬರ್ತೈತೆ ಅಷ್ಟು ಹೆಚ್ಚಿದನ ಫ್ರೆಂಡ್ಸ. ಮತ್ತು ನಾನು ಒಂದು ಸ್ವಲ್ಪ ಹೆಚ್ಚಿ ಹಾಕಿನಿ. ಎಲ್ಲ ಒಮ್ಮೆಗೆ ಹೆಚ್ಚಿಬಿಟ್ಟ ನೋಡ್ರಿ. ಹಿಂಗತೆ ನೋಡ್ತಿರ್ಬೋದು. ಖಾರ ಉಪ್ಪು ಹಾಕೊಡಂದ ಒಂದು ನಾಲ್ಕು ಪೀಸ್ ಕೊಟ್ಟಿನಿ, ಮತ್ತು ಕೆಮ್ಮಿಸ್ ಕೆಮ್ಮಿಸಿತ್ತು ಅಂತೇಳಿ.